ಪ್ರವೇಶದಲ್ಲಿ ಇಡೀ ನಾಟಕದ ಸಾರಾಂಶ ತುಂಬಿರುತ್ತದೆ. ದಯವಿಟ್ಟು ಕೊನೆ ಪ್ರವೇಶ ಎಲ್ಲರೂ ನೋಡಿ ಆಶೀರ್ವದಿಸ್ಬೇಕಂತ ಬೇಡ್ಕೊಳ್ತೀವಿ. ವಂದನೆಗಳು.
ತಪ್ಪನ್ನ ಮುಚ್ಚಿಕೊಳ್ಳುವಷ್ಟು ಮೂರ್ಖ ನಾನಲ್ವೋ? ಹ, ಊರಿಗೆ ನ್ಯಾಯ ಹೇಳೋನಾಗಿ ನನ್ನ ಮಗ ಮಾಡಿದ ತಪ್ಪನ್ನ ನಾನು ಮುಚ್ಚಿಕೊಟ್ರೆ ಆ ದೇವರು ಮೆಚ್ಚಿಕೊಳ್ಬಹುದೇನಪ್ಪ? ರುದ್ರ, ಎಲ್ಲೋ ರುದ್ರ, ನಂದು ಒಂದೇ ಒಂದು ಮಾತು ನಡೆಸ್ಕೊಡ್ತೀಯೇನೋ?
ಏನಂತ ಹೇಳಿದರ?
ರುದ್ರ, ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗ ಇಂತಹ ಕೀಳು ಕೆಲಸ ಮಾಡಿದಾನೆ ಅಂತ ಹೇಳಿ ಈ ಜನರಿಗೆ ಗೊತ್ತಾಗೋಗ್ಬಿಟ್ರೆ ಈ ಜನರ ಮಧ್ಯದಲ್ಲಿ ಇದ್ದು ಕೂಡ ಸತ್ತ ಹಾಗೆ ಕಣೋ ನಾನು.
ಇಂದು ನಿನ್ನ ಮರಣ ನನ್ನ ಕೈಯಲ್ಲಿ. ಒಂದೆಜ್ಜೆ ಮುಂದಿಟ್ಟರೆ ನಿಮಗೆ ನನ್ನ ಹಾನಿಯಾಗಿದೆ. ದಯವಿಟ್ಟು ಮುಂದೆ ಬರಬೇಡಿ. ಮದುವೆಗೆ ಬರುವ ಮಾನವರನ್ನು ನೀವು ಮಾನವರನ್ನು ತಿಂದು.
ಎಂಥ ಜೀವನವಾಯಿತು. ನನಗೋಸ್ಕರ ನನಗೋಸ್ಕರ ಅಂತ ಒಂದು ಜೀವ ಅಲ್ಲಿ ಕಾಯ್ತಾ ಇದೆ. ಹೀಗಿರುವಾಗ ಹೀಗಿರುವಾಗ ಈ ಪಾಪಿ ಬಂದು.
ನಾನು ನಾನು ಹೊರಟು ಹೋಗುತ್ತೇನೆ. ದಯವಿಟ್ಟು ದಯವಿಟ್ಟು ಮುಂದುವರೆದು ಮಗ, ಬನ್ನಿ ಒಳಗೆ.
ಈಗ ಯಾರು ನೆನೆಸಿಕೊಳ್ಳಬೇಕು ಮನೆ ದೇವರನ್ನ? ಅಂಬಿಕಾ, ಚೇಳಿನ ವಿದ್ಯೆ ಕಲ್ ಕಲಿಯದನೆ ಹಾವಿನ ಹುತ್ತಿಗೆ ಎಂದು ಕೈ ಹಾಕಬಾರದು. ಎಷ್ಟೇ ಆಗಲಿ ನೀನೊಂದು ಹೆಣ್ಣು. ಹೆಣ್ಣಿನ ಬುದ್ಧಿ ಮೊಣಕಾಲ್ ತಳಗೆ ಅನ್ನೋದಕ್ಕೆ ನೀನೇ ಸಾಕ್ಷಿ. ಈಗ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಉಳಿಯಲಾರದು.
ಬೇಡ ಮಾತೆ, ನಿನ್ನ ಕೈ ಮುಗಿತೀನಿ. ಬೇಡ ಮಾತೆ. ಅಯ್ಯೋ, ನಾನೇನ್ ಮಾಡ್ಲಿಲ್ಲ. ಬೇಡ ಮಾತೆ, ನಿನ್ನ ಕೈ.